Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದುಬಿಟ್ಟು ಆಲ್ರೆಡಿ ಈ ಸ್ಯಾರಿಗೆ ನಾನು ಬೇಬಿ ಕುಚ್ಚನ್ನು ಹಾಕಿಟ್ಟಿದ್ದೀನಿ. ಇದು ಬಂದುಬಿಟ್ಟು ಬ್ಲೌಸು, ಸೀರೆ, ಫಾಲ್ಸು ಎಲ್ಲ ನನ್ನ ಹತ್ರನೇ ಕೊಟ್ಟಿದ್ದರು. ಈ ಸೀರೆಗೆ ಕುಚ್ಚನ್ನು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾ ಕಟ್ಬಿಟ್ಟು ಹಾಗೇನೆ ಫಾಲ್ಸು ಕೂಡ ಹಾಕಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಸೀರೆಯ ಬ್ಲೌಸ್ ನೋಡೋಣ ಬನ್ನಿ. ಈ ಸೀರೆಯ ಬ್ಲೌಸ್ ಬಂದುಬಿಟ್ಟು ತುಂಬ ಸಿಂಪಲ್ಲಾಗಿ ತೌಸಂಡ್ ರುಪೀಸ್ಗೆ ಹೇಳಿದ್ರು ಅವರು. ತೌಸಂಡ್ ರುಪೀಸ್ಗೆ ಸಾಕು, ತುಂಬ ಸಿಂಪಲ್ಲಾಗಿ ಇರಲಿ, ಎಷ್ಟು ಸಿಂಪಲ್ ಆಗುತ್ತೋ ಅಷ್ಟು ಸಿಂಪಲ್ಲಾಗಿ ಮಾಡಿಕೊಡಿ, ಬಟ್ ನಮ್ಮ ತೌಸಂಡ್ ರುಪೀಸ್ಗೆ ಅಷ್ಟೇ ಮಾಡಿಕೊಡಿ ಸಾಕು ಅಂತಂದಿದ್ರು. ಸೊ ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಮಿಷಿನ್ ಎಂಬ್ರಾಯ್ಡ್ರಿ ವರ್ಕನ್ನು ಮಾಡಿಸ್ಬಿಟ್ಟು ಸ್ಟಿಚಿಂಗ್ ಮಾಡಿದ್ದೀನಿ, ನೋಡ್ಕೊಳ್ಳಿ ನೀವು. ಬ್ಲೌಸು, ಸೀರೆ ಕುಚ್ಚು ಮತ್ತು ಫಾಲ್ಸು ಬಂದುಬಿಟ್ಟು ಇದಕ್ಕೆ ತೌಸಂಡ್ ಟೂ ಏಯ್ಟಿ ಆಗುತ್ತೆ ಫ್ರೆಂಡ್ಸ್. ಟೂ ಟೂ ಹಂಡ್ರೆಡ್ ಬಂದುಬಿಟ್ಟು ಬೇಬಿ ಕುಚ್ಚು, ಏಯ್ಟಿ ರುಪೀಸ್ ಬಂದುಬಿಟ್ಟು ಫಾಲ್ಸು, ತೌಸಂಡ್ ರುಪೀಸ್ ಬಂದುಬಿಟ್ಟು ಬ್ಲೌಸು. ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ, ನಿಮಗೂ ಕೂಡ ಇದೇ ರೀತಿಯಾಗಿ ಮಾಡಿಕೊಡ್ತೀವಿ. ಬ್ಲೌಸ್ಗೆ ನೋಡ್ತಾ ಇರ್ಬೋದು ನೀವು, ಚಿಟಾಸ್ ಕೂಡ ಮಾಡಿಸಿದ್ದೀವಿ. ಇದು ಬಂದುಬಿಟ್ಟು ಬ್ಯಾಕು. ಸೀರೆಯಲ್ಲಿ ಬಂದುಬಿಟ್ಟು ಗ್ರೀನ್ ಕಲರ್ ಇದೆ, ಸೊ ಗ್ರೀನ್ ಕಲರ್ ಯೂಸ್ ಮಾಡಿ ಹಾಕಿರೋದು. ಸ್ಲೀವ್ಗೂ ಕೂಡ ಅಷ್ಟೇ ಈ ರೀತಿಯಾಗಿ ಡಿಸೈನ್ ಬಂದಿದೆ, ನೋಡ್ತಾ ಇರ್ಬೋದು ನೀವು. ಒಂದು ಸ್ಲೀವ್ಗೂ ಕೂಡ ಈ ರೀತಿಯಾಗಿ ಬುಟ್ಟ ಬರುತ್ತೆ, ಹಾಗೇನೆ ಚಿಟಾಸು ಕೂಡ ಬರುತ್ತೆ ಸ್ಲೀವ್ಗೂ ಕೂಡ. ಫ್ರಂಟು ಕೂಡ ನಿಮಗೆ ಇದೇ ಅದೇ ರೀತಿಯಾಗಿ ಬ್ಯಾಕ್ ಯಾವ ರೀತಿ ಇರುತ್ತೋ ಫ್ರಂಟು ಕೂಡ ನಿಮಗೆ ಅದೇ ರೀತಿಯಾಗಿ ವರ್ಕನ್ನು ಬ ವರ್ಕ್ ಬಂದಿರುತ್ತೆ. ನೋಡೋದಕ್ಕೆ ತುಂಬ ಸಿಂಪಲಾಗಿ ತುಂಬ ಚೆನ್ನಾಗಿರುತ್ತೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ. ಇಷ್ಟೇ ಈ ವಿಡಿಯೋ.